Hi hi ಹಾಯ್, ನಾವು ಯಶ್ವಿ, ನಮ್ಮದು ಚಾನಲ್ ಇದೆ, ಪ್ರಿನ್ಸೆಸ್ ಯಶ್ವಿ ಚಾನಲ್ಲು ನೋಡಿ ನೀವೆಲ್ಲ.
bye and bye hi ಅಂತೇಳಿ.
ನಾವೀಗ ರೌಂಡ್ ಹೊಡೆಯಕ್ಕೆ ಹೋಗ್ತಿದ್ದೀವಿ. ದೊಡ್ಡಮ್ಮ ಬಂದಿದ್ದಾರೆ, ದಾದಾ ಬಂದಿದ್ದಾರೆ, ರೌಂಡ್ ಹೊಡೆಯಕ್ಕೆ ಹೋಗ್ತಿದ್ದೀವಿ. ಹಾಯ್ ಹಾಯ್ ಮಾಡಮ್ಮ, ಹಾಯ್ ಮಾಡಮ್ಮ, ಹಾಯ್. ಅಯ್ಯೋ, ಎಷ್ಟು ಚೆನ್ನಾಗಿ ಹಾಯ್ ಮಾಡ್ತಾಳೆ ನೋಡೋಳು. ಹಾಯ್, ಹೋಗೋಣ ಹೋಗೋಣ. ನೋಡಿ, ನಾವು ಡ್ರೆಸ್ ಹಾಕೊಂಡಿದ್ದೀವಿ ಹೆಂಗೆ.
Bye.
Hello all, welcome back to Nandini Avinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಬೆಂಗಳೂರಿಗೆ ಬಂದಿದ್ದ ದಿವಸ ಬಂದ ತಕ್ಷಣ ಪಾಪು ಜೊತೆ ಎಲ್ಲ ಆಟ ಆಡಿಕೊಂಡು ಖುಷಿಯಿಂದ ಒಂದು ಟೈಮ್ ಸ್ಪೆಂಡ್ ಮಾಡಿಕೊಂಡು ಹಾಗೆ ಸ್ವಲ್ಪ ರೆಸ್ಟ್ ಮಾಡಿ ಈಗ ಈವ್ನಿಂಗ್ ಆಚೆ ಹೋಗ್ತಾ ಇದ್ದೀವಿ. ಪಾಪುಗೆ ಡೈಲಿ ವಿಡಿಯೋ ಕಾಲಲ್ಲೇ ಮಾತಾಡಿಸ್ತಾ ಇದ್ವಿ. ಬಟ್ ಇವತ್ತು ಎದುರಿಗೆ ನೋಡಿದ ತಕ್ಷಣ ಅವಳಿಗೆ ಖುಷಿ, ಸ್ವಲ್ಪ ಗಾಬರಿ ಎಲ್ಲ ಒಟ್ಟೊಟ್ಟಿಗೆ ಆಗ್ತಾಯಿತ್ತು. ಸ್ವಲ್ಪ ನಾವು ಎತ್ಕೊಂಡ್ರೆ ಚೆನ್ನಾಗಿ ಆಟ ಆಡ್ತಾಯಿದ್ಲು, ಆದರೆ ಅವ್ರ ಅಮ್ಮನೇ ಬೇಕು. ಎಲ್ಲೇ ಹೋದ್ರೂ ಹಿಂದೆ ಮುಂದೆ ಅವರಮ್ಮ ಮಿಸ್ ಆಗೋ ಥರ ಇಲ್ಲ, ಮಕ್ಕಳೇ ಹಾಗೆ ಅಲ್ಲ. ಸೊ ಈಗ ಆಚೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ನನ್ನ ತಂಗಿ ಕೆಲಸ ಇತ್ತು. ಹಾಗೆಯೇ ನನ್ನ ತಂಗಿ ರೆಗ್ಯುಲರಾಗಿ ಒಂದು ಕಡೆ ಶಾಪಿಂಗ್ ಮಾಡ್ತಾಳೆ, ಪಾಪುಗೆ ಆಮೇಲೆ ಅವಳಿಗೆ ಡೈಲಿ ವೇರ್ಗೆ ಅಥವಾ ಮನೇಲಿ ಹೀಗೆ ಸ್ವಲ್ಪ ಎಲ್ಲ ತರಕಾರಿ ತರಕೋ ಏನಕ್ಕೋ ಆಚೆ ಹೋಗ್ತೀವಿ ಅಂತಂದರೆ ಹಾಕೊಂಡು ಹೋಗುವಂಥ ಬಟ್ಟೆಗಳನ್ನೆಲ್ಲ ಒಂದು ಶಾಪಲ್ಲಿ ಶಾಪಿಂಗ್ ಮಾಡ್ತೀನಿ ಯಾವಾಗಲೂ ಅಂತ ಹೇಳ್ತಾ ಇದ್ಲು. ಸೊ ಅಲ್ಲಿಗೆ ಹೋಗೋಣ ಅಂತಂದ್ಬಿಟ್ಟು ಕರ್ಕೊಂಡು ಹೋದ್ರು.
ಚೆನ್ನಾಗಿದೆ ಅಲ್ಲಿ ರೆಡ್ ತೋರಿಸು.
ಇಲ್ಲಿ ಚೆನ್ನಾಗಿ ಸಿಗುತ್ತೆ ಒಳ್ಳೊಳ್ಳೆ ಬಟ್ಟೆಗಳೆಲ್ಲ, ಆಲ್ಮೋಸ್ಟ್ ಒಂದು ರೀಸನಬಲ್ ಪ್ರೈಸ್ಗೆ ಒಳ್ಳೊಳ್ಳೆ ಕ್ವಾಲಿಟೀಸ್ದು ಎಲ್ಲ ಸಿಗುತ್ತೆ.
ತೋರ್ಸು. ಏ ಬೇಡ ಬಿಡು.
ಅಲ್ಲಿ ಕೆಲವೊಂದಿಷ್ಟು ಶಾಪಿಂಗ್ ಮಾಡ್ಕೊಂಡ್ವಿ. ಸೊ ನಾನು ಶಾಪಲ್ಲಿ ಏನೇನು ಶಾಪಿಂಗ್ ಮಾಡಿ ಅಂತ ಅದರದ್ದೇ ಸೆಪ್ರೇಟಾಗಿ ಒಂದು ವ್ಲಾಗಲ್ಲಿ ಹಾಕ್ತೀನಿ. ಯಾಕಂದರೆ ನಾನೇನು ತುಂಬ ಒಳ್ಳೊಳ್ಳೆದು ಐಟಮ್ಸು ಅಂದರೆ ಎಕ್ಸ್ಪೆನ್ಸಿವ್ ಥಿಂಗ್ಸ್ ಆ ಥರ ಏನೂ ಶಾಪಿಂಗ್ ಮಾಡಿಲ್ಲ. ಯಾಕಂದರೆ ಶಾಪಿಂಗ್ ಅವಶ್ಯಕತೆ ಇರಲಿಲ್ಲ, ಸುಮ್ಮನೆ ಬಂದಿದ್ವಲ್ಲ ಅಂತ ಕೆಲವೊಂದು ಮಾತ್ರ ನಾನು ಚೂಸ್ ಮಾಡ್ಕೊಂಡಿದ್ದು, ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತು ಅನ್ನೋಂಥದ್ದಷ್ಟೇ. ಸೊ ಅದನ್ನ ಸೆಪ್ರೇಟಾಗಿ ಹಾಕ್ತೀನಿ, ಓಕೆನಾ. ಹಾಗೆಯೇ ಅಲ್ಲಿ ಒಂದು ಸ್ವಲ್ಪ ಶಾಪಿಂಗ್ನ ಮುಗಿಸ್ಕೊಂಡು ಹಾಗೆಯೇ ಮೋಮೋಸ್ ತಿನ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಒಂದು ಕಡೆ ಸ್ಟಾಪ್ ಮಾಡಿದ್ದು. ಇಲ್ಲಿ ಮೋಮೋಸ್ ಚೆನ್ನಾಗಿ ಮಾಡ್ತಾರೆ ಅಂತ ಯಾವಾಗಲೂ ಹೇಳ್ತಿದ್ಲು. ಸೊ ಅವ್ರು ಏನೇನು ತಿಂದಿರ್ತಾರೆ, ಏನೇನು ಟೇಸ್ಟ್ ಮಾಡಿರ್ತಾರೆ, ಚೆನ್ನಾಗಿದೆ ಅಂತ ಅನಿಸುತ್ತೆ. ಸೊ ಅದನ್ನೆಲ್ಲ ನಾವು ಹೋದಾಗ ಕರ್ಕೊಂಡು ಹೋಗ್ತಾರೆ.
ನಿಧಾನ ನಿಧಾನ, ಯಾಕೆ ಸರ್ಕಸ್ ಮಾಡ್ತೀಯಾ? ನಿಧಾನ.
ಸೊ ಹಾಗಾಗಿ ಇಲ್ಲಿ ಒಂದು ಪ್ಲೇಟ್ ಪನ್ನೀರ್ ಮೋಮೋಸ್ ಹಾಗೆ ಒಂದು ಪ್ಲೇಟ್ ಚಿಕನ್ ಮೋಮೋಸ್ನ ತೊಗೊಂಡಿದ್ವಿ. ಸೊ ಟೇಸ್ಟ್ ವೈಸ್ ಚೆನ್ನಾಗೇ ಇತ್ತು. ಹಾಗೆ ಅಲ್ಲೊಂದು ಕ್ಯಾಟ್ ಇತ್ತು, ನಮ್ಮ ಪುಟ್ಟಿ ಆ ಕ್ಯಾಟ್ನ ನೋಡಿ ಅದ್ರ ಜೊತೆಗೆ ಮುಟ್ಟಕ್ಕೆ ಹೋಗೋದು, ಆಟಾಡೋಕ್ಕೆ ಹೋಗೋದು ಎಲ್ಲ ಮಾಡ್ತಾಯಿದ್ಲು. ಸೊ ಅದ್ರ ಬಗ್ಗೆನೇ ಸ್ವಲ್ಪ ಡಿಸ್ಕಷನ್ ನಡೀತಾ ಇತ್ತು. ಅದು ಮೇಲಿಂದ ಏನೋ ಬಿತ್ತಂತೆ ಹಾಗೆ ಹೀಗೆ ಅಂತ ಏನೋ ಅವ್ರು ಹೇಳ್ತಾಯಿದ್ರು. ಹಾಗಾಗಿ ಸೊ ಅಲ್ಲಿ ಒಂದಿಷ್ಟು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಚೆನ್ನಾಗಿತ್ತು ಅಲ್ಲಿ. ಆ್ಯಕ್ಚುಲಿ ನನಗೆ ಈ ರೀತಿ ರೋಡ್ ಸೈಡಲ್ಲಿ ಸ್ಟ್ರೀಟ್ ಫುಡ್ ತಿಂತೀವಿ ಅಂದರೆ ಜಾಸ್ತಿ ಕ್ರೌಡ್ ಇರೋ ಕಡೆ ಹೋಗೋಕ್ಕೆ ಇಷ್ಟ ಆಗೋಲ್ಲ, ಸ್ವಲ್ಪ ಫ್ರೀ ಖಾಲಿ ಖಾಲಿ ಇದ್ದರೆ ಇಷ್ಟ ಆಗುತ್ತೆ, ಹಾಗೇ ಇತ್ತು. ಆಮೇಲೆ ಮನೆಗೆ ಬಂದುಬಿಟ್ಟು ಊಟ ಮಾಡಿ ಮಲ್ಕೊಂಡು ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಂದಿ ಹಿಲ್ಸಿಗೆ ಹೋಗೋಣ ಅಂತ ಹೇಳಿದರು. ಯೂಶ್ವಲಿ ಬೆಂಗಳೂರಲ್ಲಿ ಇರೋರು IT work ಮಾಡೋರಿಗೆಲ್ಲ ಏನು ಅನಿಸುತ್ತೆ ಅಂದರೆ ವೀಕೆಂಡ್ಸ್ ಬಂತು ಅಂದರೆ ಮನೆಯಿಂದ ಆಚೆ ಹೋಗಬೇಕು ಅಂತ. ಸೊ ಅವರು ಹಾಗೆ ಪ್ರತಿ ವೀಕೆಂಡ್ ಎಲ್ಲಾದರೂ ಹೋಗ್ತಿರ್ತಾರೆ. ಈಗ ನಾವು ಬಂದಿದ್ದೀವಲ್ಲ, ಸೊ ನಂದಿ ಹಿಲ್ಸಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅವ್ರು ಸುಮಾರು ಸರಿ ಹೋಗಿದ್ದಾರೆ ನಂದಿ ಹಿಲ್ಸಿಗೆ, ಬಟ್ ನಾವು ನೋಡಿಲ್ಲ ಅಂತಂದ್ಬಿಟ್ಟು ಇವತ್ತು ಕರ್ಕೊಂಡು ಹೋಗ್ತಿದ್ದಾರೆ.
ಸೊ ಬೆಂಗಳೂರು ಟ್ರಾಫಿಕ್ ದಾಟ್ಕೊಂಡು ಹೋಗ್ಬೇಕಂತಂದರೆ ನಾವು 7:30ಗೆ ಹೊರಟರು ಕೂಡ ಆಲ್ಮೋಸ್ಟ್ ಇತ್ತು ಕ್ರೌಡ್ ಲಿಟಿಲ್ ಬಿಟ್. ಹಾಗೆ ಹಾಗೆ ಅಲ್ಲಿ ದೇವನಹಳ್ಳಿ ಹತ್ರ ಒಂದು ಕಡೆ ಟಿಫನಿಗೆ ನಿಲ್ಲಿಸಿದ್ರು. ನನಗೆ ಎಕ್ಸಾಕ್ಟ್ಲಿ ಹೆಸರು ನೆನಪು ಬರ್ತಾಯಿಲ್ಲ, ದೇವನಹಳ್ಳಿನೇ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಇಲ್ಲಿ ರೋಡ್ ಸೈಡಲ್ಲಿ ಒಂದು ಯಾವುದೋ ಒಂದು ಹೋಟೆಲ್ ಇತ್ತು, ನಮಗದು ಒಂದೇ ಸಿಕ್ಕಿದ್ದು ಸಿಟಿ ಎಲ್ಲ ದಾಟಿದ ಮೇಲೆ. ಅಲ್ಲಿ ದೋಸೆ ಮತ್ತು ಇಡ್ಲಿ ತೊಗೊಂಡಿದ್ವಿ. ಟೇಸ್ಟ್ ವೈಸ್ ನನಗೇನೂ ಇಷ್ಟ ಆಗಲಿಲ್ಲ, ಅಷ್ಟೊಂದೇನು ಚೆನ್ನಾಗಿಲ್ಲ, ಓಕೆ ಓಕೆ ಇತ್ತು ಅಷ್ಟೇ. ಹೊಟ್ಟೆ ಹಸ್ದಾಗ ತಿನ್ಬೋದು ಅನ್ನೋ ಥರ. ಇಲ್ಲಿ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ವಿ. ಹಾಗೆಯೇ ನನಗೆ ಇತ್ತೀಚೆಗೆ ಒಂದು ಇಲ್ಲಿ ನಾವು ಜರ್ನಿ ಮಾಡುವಾಗ ಗೊತ್ತಾಗಿದೆ ಏನು ಗೊತ್ತಾ, ಫಾಸ್ಟ್ಯಾಗ್ ಅಂತ ಏನು ಹಾಕಿಸ್ತೀವಿ ಕಾರಿಗೆ, ಅದ್ರ ಬಗ್ಗೆ ಒಂದು ವಿಷಯ ಗೊತ್ತಾಯಿತು. ಸೊ ಅದನ್ನು ಯಾವಾಗಲೂ ಪೇಟಿಎಮ್ಮಲ್ಲಿ ಏನೋ ಇದು ಮಾಡ್ತಾಯಿದ್ರಲ್ಲ, ಈಗ ಅದು ಬೇರೆ ಅಲ್ಲೇನೋ ಫ್ರಾಡ್ ಆಗಿದೆ ಅಂತಂದ್ಬಿಟ್ಟು ಏನೋ ಏರ್ಟೆಲ್ಗೇನೋ ಕೊಟ್ಟಿದ್ದಾರಂತೆ. ಸೊ ಅದು ನಿಮ್ಗೆ ಯಾರಿಗಾದರೂ ಎಕ್ಸ್ಪೀರಿಯೆನ್ಸ್ ಆಗಿದ್ರೆ ಪ್ಲೀಸ್ ಚೇಂಜ್ ಮಾಡ್ಕೊಳ್ಳಿ. ಯಾಕೆ ಈ ಥರ ಇಂಪಾರ್ಟೆಂಟ್ ನ್ಯೂಸ್ನ ಯಾರೂ ಕೂಡ ಸ್ಪ್ರೆಡ್ ಮಾಡೋದೇ ಇಲ್ಲ TV ಮೀಡಿಯಾದಲ್ಲೆಲ್ಲ. ಸೊ ಹಾಗಾಗಿ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಈ ಥರ ಎಲ್ಲ ಪ್ರಾಬ್ಲಮ್ ಆಗಿದೆ ಅಂತಂದ್ಬಿಟ್ಟು. ಸೊ ಇದೇ ಥರ ಪ್ರಾಬ್ಲಮ್ಸ್ನ ಆಲ್ಮೋಸ್ಟ್ ಎಲ್ಲರೂ ಕೂಡ ಫೇಸ್ ಮಾಡ್ತಿದ್ರು. ಸೊ ಟೋಲ್ ಆದಮೇಲೆ ನಿಲ್ಲಿಸಿ ನಿಲ್ಲಿಸಿ ಅಲ್ಲಿ ಇದ್ದರು ಏರ್ಟೆಲ್ನವರು ಟೋಲ್ಗೆ ಅದ್ರ ಸಂಬಂಧಪಟ್ಟಂಗೆ ಅವ್ರ ಹತ್ರ ಎಲ್ಲ ಹೊಸದಾಗಿ ಬೈ ಮಾಡ್ತಾಯಿದ್ರು ಫಾಸ್ಟ್ಯಾಗ್ನ. ಸೊ ಯಾರಾದರೂ ಆ ಥರ ಏನಾರ ಚೇಂಜಸ್ ಮಾಡ್ಕೊಳ್ಳೋದ್ರೆ ಇಮಿಡಿಯೇಟ್ ಮಾಡ್ಕೊಳ್ಳಿ, ಓಕೆನಾ, ಫಾಸ್ಟ್ಯಾಗಿಂದು. ಹಾಗೆಯೇ ಅದನ್ನ ಚೇಂಜ್ ಮಾಡಿಕೊಂಡು ನಾವು ಜರ್ನಿನ ಕಂಟಿನ್ಯೂ ಮಾಡಿ ನಂದಿ ಹಿಲ್ಸ್ನ ರೀಚ್ ಆದ್ವಿ. ನಂದಿ ಹಿಲ್ಸ್ ಬೆಟ್ಟ ಹತ್ತುವಾಗ ನನಗನ್ಸಿದ್ದು ಕೆಮ್ಮಣ್ಣುಗುಂಡಿ ನೆನಪಾಗಿದ್ದು. ಯಾಕೆ ಅಂತಂದರೆ ಅದು ಕೂಡ ಹೀಗೆ ಬೆಟ್ಟ ಹತ್ಕೊಂಡು ಹೋಗ್ಬೇಕಲ್ಲ ತಿರುಗಿ ತಿರುಗಿ ತಿರುಗಿ, ಬಟ್ ಗ್ರೀನರಿ ಜಾಸ್ತಿ ಇರುತ್ತೆ, ಬಟ್ ಇಲ್ಲಿ ಕಮ್ಮಿ ಇದೆ. ನಾನು ಅದೇ ಹೇಳಿದಾಗ ಇಲ್ಲ ಮಳೆಗಾಲದಲ್ಲಿ ಬಂದರೆ ಫುಲ್ ಗ್ರೀನ್ ಗ್ರೀನಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾಯಿದ್ರು. ಸೊ ಬಂದ ತಕ್ಷಣ ಇಲ್ಲಿ ನೋಡಿ ನಮ್ಮ ಮಕ್ಕಳು ಹೆಂಗೆ ಹೆಂಗೆ ತರಲೆ ಮಾಡ್ತಿದ್ದಾರೆ ಅಂತಂದ್ಬಿಟ್ಟು. ಆ್ಯಂಡ್ ಇನ್ನೊಂದೇನೆಂದರೆ ನಾವು ಈ ರೀತಿ ಸಮ್ಮರಲ್ಲಿ ಎಲ್ಲೇ ಆಚೆ ಬರ್ತೀವಿ ಅಂದರೂ ಮಕ್ಕಳಿಗೆ ಆದಷ್ಟು ಕಂಫರ್ಟಬಲ್ ಬಟ್ಟೆನೇ ಹಾಕ್ತೀವಿ. ನಾವು ಎವ್ರಿ ಡೇ ಏನು ಯೂಸ್ ಮಾಡ್ತೀವಿ ಟೀ ಶರ್ಟ್ಸ್ ಅಥವಾ ಶಾರ್ಟ್ಸು ಅದನ್ನೇ ಆ ಥರದ್ನೇ ಹಾಕ್ತೀನಿ. ಯಾಕಂದರೆ ಅವ್ರಿಗೆ ಈ ಸೆಕೆಯಲ್ಲಿ ಬಟ್ಟೆ ಕಂಫರ್ಟ್ ಇಲ್ಲ ಅಂದರೆ ಮಕ್ಕಳು ಒಂಥರ ಅವರಿಗೆ ಫ್ರೀ ಅಂತ ಅನ್ಸೋದೇ ಇಲ್ಲ, ಹಾಗಾಗ್ಬಿಟ್ಟು. ಸೊ ಇಬ್ಬರು ಸಿಂಪಲಾಗಿ ಒಂದೊಂದು ಟೀ ಶರ್ಟು ಶಾರ್ಟ್ಸ್ ಹಾಕಿದ್ರು. ನನ್ನ ಪಾಪುಗೂ ಅದೇ ಥರ ಕ್ಯಾಶುವಲಾಗಿ ಡ್ರೆಸ್ನ ಹಾಕಿದ್ವಿ ಅಷ್ಟೇ. ಸೊ ಇಲ್ಲಿ ಪಪ್ಪ 3 ಜನ ಮೊಮ್ಮಕ್ಕಳ ಜೊತೆಗೆ ಕೂಡ ಫೋಟೋಸ್ನ ತೆಗೆಸ್ಕೊತಿದ್ದಾರೆ. ಅಮ್ಮ ಬರಲಿಲ್ಲ, ಈ ಜರ್ನಿ ಬೇಡ ನಾನು ನೋಡಿದ್ದೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವೇ ಹೊರಟಿದ್ದು.
ಅಂದರೆ ಈಗೂ ಸ್ಟೆಪ್ಸ್ ಇದೆಯಾ?
ಸ್ಟೆಪ್ಸ್ ಇಲ್ಲ, ಇಲ್ಲಿ ರೈಟ್ ಇದೆ. ಹಾ, ಸ್ಟೆಪ್ಸ್ ತರಾನೇ.
ಅಷ್ಟು ಎತ್ಕೊಂಡೆ ನನಗೆ ಸಾಕಾಗೋಯ್ತು. ಅದ್ ನೋಡು, ಅದ್ ನೋಡಿ, ಈಳ್ಸು ಅಂತ ಹೇಳ್ತಿಲ್ಲ ಅದು.
ಬೀಳಿಸ್ಲಾ ಅಂದ್ರೆ ಬ್ಯಾ ಬ್ಯಾ ಅಂತ ಹೇಳ. ಇಳಿಸ್ಲಾ ಅಂದ್ರೆ ಬ್ಯಾ. ಮಂಕಿ ಇದೆ, ಅಮ್ಮ ಬರ್ತಾರೆ ನೋಡಲ್ಲಿ.
ಇಲ್ಲಿ ಇಲ್ಲಿ ನಾನು
ಹಾಯ್ ಹೇಳು, ಹಾಯ್, ನಂದಿ ಹಿಲ್ಸಿಗೆ ಬಂದಿದ್ದೀವಿ.
ನಾವು ದಾದಾ ಜೊತೆ, ದಮ್ಮ ಜೊತೆ ಎಲ್ಲ ನಂದಿ ಹಿಲ್ಸಿಗೆ ಬಂದಿದ್ದೀವಿ.
ಮಂಕಿ ಹೇಗ್ ಮಾಡುತ್ತಮ್ಮ? ಮಂಕಿ ಹೇಗ್ ಮಾಡುತ್ತೆ ಬಂಗಾರಿ? ಬಿಕ್ಕಿ ಅದ್ರಿಂದ ಕೇಳ್ತಾರ ಬಿಕ್ಕಿ.
ಎಸ್ ಫ್ರೆಂಡ್ಸ್, ಹಾಗೆ ನಂದಿ ಹಿಲ್ಸ್ಗೆ ನಾವು ಫುಲ್ ಟಾಪಲ್ಲಿ ಹೋಗ್ತೀವಿ ಟೆಂಪಲ್ ಹತ್ರ ಅಂತಂದರೆ ನಡ್ಕೊಂಡು ಹೋಗ್ಬೋದು. 1 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತಂತ ಇನ್ನು ನಾವು ಕಾರ್ ಪಾರ್ಕ್ ಮಾಡಿ ಮೇಲೆ ಹತ್ತುತ್ತೀವಲ್ಲ ಅದರಿಂದ, ಎಂಟ್ರೆನ್ಸಿಂದ. ಬಟ್ ಮಕ್ಕಳಿದ್ದಾರೆ ಅಥವಾ ನಡೆಯೋಕ್ಕಾಗಲ್ಲ, ಬಿಸಿಲು ಜಾಸ್ತಿ ಇದೆ ಅನ್ನೋಂಗಿದ್ರೆ ಬೆಟರ್ ಅಂದರೆ ಇಲ್ಲಿ ವೆಹಿಕಲ್ ಆಪ್ಷನ್ ಇದೆ, ಅದನ್ನ ತೊಗೊಳ್ಬೋದು. 25 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ ಒಂದು ಸೈಡ್ಗೆ, ಓಕೆನಾ? ಒಂದು ಸೈಡ್ಗೆ ನಾನು ಹೇಳ್ತಿರೋದು 25 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ನಾವು ವೆಹಿಕಲ್ನೇ ಆಪ್ಟ್ ಮಾಡಿದ್ವಿ. 1 ಕಿಲೋಮೀಟರ್ ನಡಿಬೋದು ಅಂತ ಅನಿಸುತ್ತೆ, ಬಟ್ ಸಣ್ಣ ಮಕ್ಕಳಿದ್ದಾರೆ ಅಂತ ಅಂದಾಗ, ಹಾಗೆ ಬಿಸಿಲು ಬೇರೆ ಜಾಸ್ತಿ ಇತ್ತಲ್ಲ, ಹಾಗಾಗಿ ನಾವು ಬೆಟರ್ ಅಂತಂದ್ಬಿಟ್ಟು ಇದನ್ನೇ ಆಪ್ಟ್ ಮಾಡ್ಕೊಂಡು ಹೋದ್ವಿ. ಹಾಗೆಯೇ ವೆಹಿಕಲ್ ನಾವು ಹತ್ತಿದ್ವಿ, ಇನ್ನೂ ಫುಲ್ ಆಗಬೇಕಿತ್ತು. ಅದಕ್ಕೆ ಮುಂಚೆ ಎಲ್ಲೇ ಒಂದು ಪುಟ್ಟದ ಅಂದರೆ ಒಂದು ನಿಯರ್ ಡಿಸ್ಟೆನ್ಸಲ್ಲಿ ವೆಹಿಕಲ್ ನಿಂತಿತ್ತಲ್ಲ, ಅದರ ನಿಯರ್ ಡಿಸ್ಟೆನ್ಸಲ್ಲಿ ಒಂದು ಕಲ್ಯಾಣಿ ಇತ್ತು. ಅಲ್ಲಿ ಒಂದು ಫೋಟೋ ತೆಕ್ಕೊಂಡು ಬರೋಣ ಅಂತ ಹೋದ್ವಿ. ನೋಡಿ ಎಷ್ಟು ದೊಡ್ಡ ಕಲ್ಯಾಣಿ ಇದೆ, ಬಟ್ ಅಲ್ಲಿ ಯಾರಿಗೂ ಒಳಗೆ ಎಂಟ್ರಿ ಇಲ್ಲ. ಗೊತ್ತಲ್ಲ ಜನ ಎಷ್ಟು ತರಲೆಗಳಿರ್ತಾರೆ ಕೆಲವರು ಅಂತಂದ್ಬಿಟ್ಟು. ಸೊ ಹಾಗಾಗಿ ಎಲ್ಲ ಕ್ಲೋಸ್ ಮಾಡಿರ್ತಾರೆ, ಅದು ಒಂದು ರೀತಿ ಒಳ್ಳೆಯದೇ. ಸೊ ಅಲ್ಲೊಂದು ಸ್ವಲ್ಪ ಫೋಟೋಸ್ ತಕ್ಕೊಂಡು ನಾವು ಹೊರಟ್ವಿ. ವೆಹಿಕಲಲ್ಲಿ ಹೋಗೋದು ಬೆಟರ್. ಜಸ್ಟ್ ಒಂದು 5 to 10 minutes ಒಳಗಡೆನೆ ನಮಗೆ ಮೇಲ್ಗಡೆ ಟಾಪ್ ಪ್ಲೇಸ್ನ ಅವರು
ಗಾಳಿ ನೋಡಿ ಎಷ್ಟು ಬಿಸಿಲಿನ ಜೊತೆ ಗಾಳಿ ಸಕಲ ಬಿಸಿಲು. ಅಲ್ಲಿ ನೋಡಿ ಖುಷಿ ವ್ಯೂ ಪಾಯಿಂಟ್.
ನನಗೆ ಇಲ್ಲಿ ಬಂದಾಗ ಯಪ್ಪ ಇಷ್ಟು ಬಿಸಿಲಿದೆ, ಇಲ್ಲಿ ಏನು ಎಂಜಾಯ್ ಮಾಡೋದು ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಬಂದಮೇಲೆ ಆ ಗಾಳಿ ಬೀಸ್ತಿತ್ತಲ್ಲ, ನೀವು ಸೌಂಡ್ ಕೇಳ್ಕೊಂಡ್ರಲ್ಲ, ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ ಎಷ್ಟು ಬಿಸಿಲಿದ್ರು ಆ ಗಾಳಿಗೆ ಏನೋ ಒಂಥರ ಹಿತವಾಗಂತ ಅನ್ನಿಸ್ತಿತ್ತು. ಅದು ಚೆನ್ನಾಗಿದೆ, ಸಕ್ಕತ್ತಾಗಿದೆ ವ್ಯೂ ಮಾತ್ರ ನೋಡೋಕ್ಕೆ ಸಖತ್ ಖುಷಿಯಾಗುತ್ತೆ. ಆಲ್ಮೋಸ್ಟ್ ಎಲ್ಲ ಹಿಲ್ ಸ್ಟೇಷನಿಗೆ ಬಂದಾಗಲೂ ಹೀಗೆ ಅಲ್ಲ, ಈ ರೀತಿ ವ್ಯೂ ಪಾಯಿಂಟ್ಸ್ ಇರುತ್ತೆ ಅಂತಂದ್ಬಿಟ್ಟು ಇಲ್ಲಿ ಕೆಲವೊಂದಿಷ್ಟು ಫೋಟೋಸ್ ಎಲ್ಲ ನಾವು ಕ್ಲಿಕ್ ಮಾಡ್ಕೊಂಡ್ವಿ. ಬಟ್ ಅಲ್ಲಿ ಶೇಡ್ ಇದ್ದ ಕಾರಣ ಅಷ್ಟು ಚೆನ್ನಾಗಿ ಫೋಟೋಸ್ ಎಲ್ಲ ಬರಲಿಲ್ಲ, ಸ್ವಲ್ಪ ನಮಗೆ ಫೇಸಿಗೆಲ್ಲ ಶೇಡ್ ಬೀಳ್ತಾಯಿತ್ತು ನೋಡಿ.
ಪುಟಾಣಿ ಪುಟಾಣಿ, ಏ ನಿಲ್ಸೋದಕ್ಕೆ ಖುಷಿ ಆಗ್ತಾ ಇದೆ, ಅದಕ್ಕೆ ಫುಲ್ ಖುಷಿ ಆಗ್ತಾ ಇದೆ, ಅದಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ ನೋಡೋದಕ್ಕೆ. ಅಮ್ಮ, ಅಮ್ಮ, ಬಂಗಾರಿ ಬಂಗಾರಿ, ಇಲ್ಲಿ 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 ಬಂಗಾರಿ.
ಅಂದರೆ ಹಳೆ ಮನೆಗಳ ಏನು ನೋಡಿ ನೋಡೋಣ, ಹೋಗ್ಬೋದಾ? ಯಾರು ಹೋಗಿದ್ದಾರೆ? ಯಾರು ಹೋಗಿದ್ದಾರೆ? ಏನಿದೆ ಅಲ್ಲಿ? ಆಫೀಸ್ಗಳು ಹಿಂಗಿದಾವ ನೋಡಿ ಫ್ರೆಂಡ್ಸ್. ಇದೆಲ್ಲ ನಂದಿ ಹಿಲ್ಸಲ್ಲಿ ಹಳೆಯ ಆಫೀಸ್ಗಳಂತೆ. ಪಾಪ ಹಿಂಗಿದಾವೆಲ್ಲ, ಮನೆ ಅಂದ್ಕೊಂಡೆ ನಾನು. ಪಿಲ್ಲರ್ ನೋಡಿ ಎಷ್ಟು ದೊಡ್ಡ ದೊಡ್ಡಗಿದೆಯಪ್ಪ. ನಡಿ ನಡಿ ಹೋಗೋಣ ನಡಿ. ಕಾಲು ಬೀಳ್ತದೆ ಬೀಳ್ತದು, ಅಲ್ಲಾಡ್ತಾ ಇತ್ತದು.
ಓ, ನಂದಿ ಹಿಲ್ಸಲ್ಲಿ ನಂದೀಶ್ವರ ದೇವಸ್ಥಾನ.
ಎಷ್ಟು ಚೆನ್ನಾಗಿದೆ ನೋಡು. ಹಾ, ಎಷ್ಟು ತಣ್ಣಗಿದೆ ಇಲ್ಲಿ.
ಅಲ್ಲಿ ನಂದಿ ಟೆಂಪಲ್ ಒಳಗಡೆ ವಿಡಿಯೋ ಕ್ಲಿಪ್ಪಿಂಗ್ ತೆಕ್ಕೊಳ್ಳೋಂಗಿಲ್ಲ, ಹಾಗಾಗಿ ನಾನು ಯಾವುದೂ ತೆಗ್ದಿಲ್ಲ. ಇದು ಬಂದ್ಬಿಟ್ಟು ಇಲ್ಲಿ ಹಿಂಭಾಗದಲ್ಲಿರುವಂಥ ಒಂದು ಪುಟ್ಟ ಕಲ್ಯಾಣಿ. ಇಲ್ಲಂತೂ ಎಲ್ಲ ಕಡೆ ಈ ರೀತಿ ಕಲ್ಯಾಣಿಗಳಿದೆ.
ಏ, ಸುಮ್ಮನೆ ಇದ್ರೆ ಅಟ್ಯಾಕ್ ಮಾಡಲ್ಲ. ಅದೇನು ಮಾಡಿಲ್ಲ, ಸುಮ್ಮನೆ ಕೂತು.
ಏನು ಮಾಡಲ್ಲ ಅದು.
ನೀನ್ ಅದಕ್ಕೆ ಏನಾದ್ರು ಮಾಡಿದ್ರೆ ಅದು ಏನ್?
ಬಾ.
ಎಂಜಾಯ್ ಮಾಡೋದು ಹೆಂಗೆ ಅಂತ.
ತಳದ.
ನೋಡಿ, ಎಂಜಾಯ್ ಮಾಡೋದು ಹೆಂಗೆ ಅಂತ ಹೇಳಿ ನೋಡಿ ಕಲಿಬೇಕು. ಕಲ್ತ್ಕೊಳ್ರಿ. ನಮ್ಮ ಯಶ್ವಿ ನೋಡಿ ಎಲ್ಲ ಎಂಜಾಯ್ ಹೆಂಗ್ ಮಾಡ್ಬೇಕು ಅಂತ.
ಜೋರ ಪಾರ್ಕಿಗೆ ಹೋಗ್ಬೇಕಾದ್ರು ಹಂಗೆ ಕೂಗೋದು ಅದು, ಜೈ ಜೈ ಅಂತ. ಬಿಗ್ಗಿಯಾಗಿ ಇಟ್ಕೋಬೇಕು, ಬಿಗ್ಗಿಯಾಗಿ ಇಟ್ಕೋಬೇಕು ಫುಲ್ ಬಂಡೆ.
ಬೀಳ್ಸಲ್ಲ ನನ್ನ ಮಗಳನ್ನ, ಹೆದರ್ಕೋಬೇಡ. ಅಪ್ಪು, ಬೀಳ್ಬೇಡ, ಇದು ಬಂಡೆಗಳು ಜಾರತ್ತೆ, ಓಡ್ಬೇಡ.
ಹಾಗೆಯೇ ಇಲ್ಲೊಂದು ನೋಡೋಕೆ ಸುಮಾರಷ್ಟು ಪ್ಲೇಸಸ್ ಇದೆ. ಸ್ವಲ್ಪ ದೇವಸ್ಥಾನ ಹಿಂಭಾಗದಲ್ಲಿ ಕೂಡ ಈ ರೀತಿ ಒಂಥರ ಹಿಲ್ಸ್ ಎಲ್ಲ ಕಾಣುತ್ತೆ. ನಂದಿ ಹಿಲ್ಸ್ ಅಂದರೆ ಒಂದೇ ಹಿಲ್ಸ್ ಅಂತ ಅಂದ್ಕೊಂಡಿದ್ದೆ ನಾನು, ತುಂಬ ಹಿಲ್ಸ್ಗಳು ಕಾಣ್ತಾ ಹೋಗುತ್ತೆ ನಮಗೆ. ಹೀಗೆ ಇನ್ನೊಂದು ವ್ಯೂ ಪಾಯಿಂಟ್ ಇತ್ತು, ಅಲ್ಲಿ ಬರೋಣ ಅಂತ ಬಂದ್ವಿ. ಹಾಗೆ ಹಿಂಭಾಗದಲ್ಲಿ ಇನ್ನೂ ಒಂದು 2-3 ಟೆಂಪಲ್ ಇದೆ ಪುಟ್ಟ ಪುಟ್ಟದು. ಸೊ ನಾವು ಅಲ್ಲಿ ದೂರದಿಂದನೇ ಕೈ ಮುಗಿದ್ಬಿಟ್ವಿ, ಯಾಕಂದರೆ ಹತ್ತಿ ಇಳ್ದು ಎಲ್ಲ ಅಲ್ಲಷ್ಟು ದೂರ ಹೋಗೋಕ್ಕಾಗಲ್ಲ. ಪಾಪು ಬೇರೆ ಇರ್ತಾಳಲ್ಲ, ಒಂದು ಸ್ವಲ್ಪ ದೂರ ನಾನು ಎತ್ಕೊಳ್ಳೋದು, ಸ್ವಲ್ಪ ದೂರ ತಂಗಿ ಎತ್ಕೊಳ್ಳೋದು, ಇನ್ನೊಂದು ಚೂರು ನಡೆಸೋದು, ಆ ಥರ ಮಾಡ್ಕೊಂಡು ಹೋಗಿದ್ದು. ಹಾಗಾಗ್ಬಿಟ್ಟು ಹಾಗೆ ಇಲ್ಲಿ ಸ್ವಲ್ಪ ವ್ಯೂ ಪಾಯಿಂಟಲ್ಲಿ ಕೂತಿದ್ವಿ. ಇಲ್ಲೂ ಕೂಡ ತುಂಬ ಜನ ಬಂದು ಕೂತ್ಕೊಂಡಿದ್ರು. ಇಲ್ಲಿ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಕೂತಿದ್ವಿ. ಬಟ್ ಇಲ್ಲಿ ಏನಾಯಿತು ಅಂತಂದರೆ ಮಂಕಿಗಳು ಜಾಸ್ತಿ ಇತ್ತು. ಒಂದು ಮಂಕಿ ಅಂತೂ ಕೈಯಲ್ಲಿರೋದು ಏನಾದ್ರು ಫುಡ್ ಏನಾದ್ರು ಇದ್ದರೆ ಇಸ್ಕೊಳ್ಳೋಕ್ಕೆ, ಪಾಪ ಅವಕ್ಕೂ ಹೊಟ್ಟೆ ಹಸ್ತಿರ್ತಲ್ಲ, ಕಿತ್ಕೊಳ್ತಾಯಿತ್ತು. ಬಟ್ ಯಾರ ಕೈಯಲ್ಲಿ ಏನು ಸಿಗದೇ ಇರುವಾಗ ಬ್ಯಾಗ್ಗಳೆಲ್ಲ ಚೆಕ್ ಮಾಡಲಿಕ್ಕೆ ಶುರುವಾಗ್ಬಿಡ್ತು. ಹಾಗಾಗಿ ಅಲ್ಲೂ ಜಾಸ್ತಿ ಹೊತ್ತೇನು ಕೂರಲಿಲ್ಲ, ಒಂದು 15 ಮಿನಿಟ್ಸ್ ಏನೋ ಕೂತ್ಕೊಂಡಿದ್ವಿ ಅಷ್ಟೇ. ನೀವು ನೋಡ್ತಾ ಇದ್ದೀರ ನೋಡಿ ಈ ರೀತಿ, ಸ್ವಲ್ಪನೂ ಭಯನೇ ಇಲ್ಲ ಅವಕ್ಕೆ. ಪಾಪ ಏನು ಮಾಡೋದು, ಅವಕ್ಕೂ ಹೊಟ್ಟೆ ಹಸ್ದಿರುತ್ತಲ್ವ. ಸೊ ಹಂಗಾಗ್ಬಿಟ್ಟು ನಾವು ಅಲ್ಲಿ ಜಾಸ್ತಿ ಹೊತ್ತು ಇರಲಿಲ್ಲ. ಮಕ್ಕಳು ಬೇರೆ ಇದ್ದಾರೆ, ಭಯ, ಮಕ್ಕಳು ಗಾಬರಿ ಮಾಡ್ಕೊಳ್ಳೋದು, ಅವು ಏನಾದರೂ ಅಟ್ಯಾಕ್ ಮಾಡಿಬಿಡೋದು ಅಂತಂದ್ಬಿಟ್ಟು ಗಾಬರಿಗೆ ನಾವು ಸರಿ ಹೋಗೋಣ ಅಂತಂದ್ಬಿಟ್ಟು ಎದ್ದು ಹೊರಟ್ವಿ. ವ್ಯೂ ಅಂತೂ ಸಖತ್ತಾಗಿತ್ತು, ಎಂಜಾಯ್ ಮಾಡ್ಕೊಂಡ್ವಿ. ಹಾಗೆ ಈ ಟೆಂಪಲ್ ಮುಗಿಸ್ಕೊಂಡು ಆಚೆ ಬಂದು ಅಲ್ಲಿ ಐಸ್ ಕ್ರೀಮ್ ತೊಗೊಂಡು ತಿಂದ್ಬಿಟ್ಟು ಅಗೈನ್ ಬಸ್ ತೊಗೊಂಡು ನಾವು ಹೊರಟ್ವಿ ರಿಟರ್ನ್, ಓಕೆನಾ. ಸೊ ಅಲ್ಲಿಂದ ನಂದಿ ಹಿಲ್ಸ್ನ ಡೌನ್ ಇಳಿದ ಮೇಲೆ ನಂದಿ ಹಿಲ್ಸಲ್ಲಿರೋದು ಯೋಗನಂದೀಶ್ವರ ದೇವಸ್ಥಾನ. ಹಾಗೆ ನಂದಿ ಹಿಲ್ಸ್ ಇಳಿದ ಮೇಲೆ ಭೋಗನಂದೀಶ್ವರ ದೇವಸ್ಥಾನ ಅಂತ ಕೂಡ ಒಂದು ಟೆಂಪಲ್ ಇದೆ. ಇದಂತೂ ತುಂಬಾ ಚೆನ್ನಾಗಿದೆ ಟೆಂಪಲು. ಸೇಮ್ ಮೇಲ್ಕೋಟೆ ಟೆಂಪಲ್ ಹೇಗಿದೆ ಆ ಸ್ಟೈಲ್ನಲ್ಲೇ ಇದೆ. ಆಲ್ಮೋಸ್ಟ್ ನಂದಿ ಹಿಲ್ಸಿಗೆ ಹೋದವ್ರು ಯಾರೂ ಇಲ್ಲಿ ವಿಸಿಟ್ ಮಾಡೋದು ಕಡಿಮೆ ಅಂತ ಅಂದ್ಕೊಳ್ತೀನಿ. ತುಂಬ ಜನಕ್ಕೆ ಗೊತ್ತೇ ಇರಲ್ಲ, ಈವನ್ ನಮಗೂ ಕೂಡ ಗೊತ್ತಿರಲಿಲ್ಲ. ಸೊ ಇದನ್ನು ನಾವು ಅಲ್ಲಿ ಕೇಳಿಕೊಂಡು, ನನ್ನ ತಂಗಿ ಹಸ್ಬೆಂಡ್ಗೇನೋ ಗೊತ್ತಿತ್ತಂತೆ, ಸೊ ಅವರು ಹಂಗಾಗಿ ತುಂಬ ಜನರನ್ನ ವಿಚಾರಿಸ್ಕೊಂಡು ಟೆಂಪಲ್ ಎಲ್ಲಿ ಬರುತ್ತೆ ಅಂತಂದು ಬಂದಿದ್ದು. ನಂದಿ ಹಿಲ್ಸಿಂದ ಒಂದು 10 ಕಿಲೋಮೀಟರ್ಸ್ ಆಗುತ್ತೇನಪ್ಪ, ವಿತಿನ್ 10 ಆಗುತ್ತೆ. ಚೆನ್ನಾಗಿದೆ. ಹೊರಗಡೆ ಎಷ್ಟೇ ಬಿಸಿಲಿದ್ರು ಇಲ್ಲಿ ಒಳಗಡೆ ಬಂದ ತಕ್ಷಣ ಸಖತ್ತು ಕೂಲ್ ಅಂತ ಅನಿಸುತ್ತೆ. ನಮ್ಮ ಪಾಪು ಮಲಗಿಬಿಟ್ಟಿದ್ಲು, ಹಂಗಾಗಿ ನಾನು ಸ್ವಲ್ಪ ಹೊತ್ತು ಪಾಪುನ ಎತ್ಕೊಂಡು ಕೂತಿದ್ದೆ. ನನ್ನ ತಂಗಿ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೆಕ್ಕೊಡ್ತಾ ಇದ್ಲು ನೋಡಿ. ಅವಳಿಗಂತೂ ಎಚ್ಚರನೇ ಇಲ್ಲ, ಯಾರ ಕೈಯಿಂದ ಯಾರ ಕೈಗೆ ಬಂದರೂ ಅವಳಿಗೆ ಎಚ್ಚರ ಇಲ್ಲ, ಅಷ್ಟು ಡೀಪ್ ಸ್ಲೀಪಲ್ಲಿದ್ಲು.
ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಒಂದು ಯಾವುದೋ ರಾಯಲ್ ಫ್ಯಾಮಿಲಿ ಇದೆ, ಅದು ವೆಡ್ಡಿಂಗ್ ಬೇರೆ ನಡೀತಾ ಇತ್ತು. ಸಖತ್ ರಿಚ್ ವೆಡ್ಡಿಂಗ್ ಅಂತ ಅಂದ್ಕೊಳ್ತೀನಿ. ಬಟ್ ಇಲ್ಲಿ ಟೆಂಪಲಲ್ಲಿ ಮಾಡ್ಕೋತಾ ಇದ್ರು, ಯಾಕಂದರೆ ಅಲ್ಲಿಗೆ ಬಂದವ್ರನ್ನೆಲ್ಲ ನೋಡಿದ್ರೆ ಹಂಗೆ ಅನ್ನಿಸ್ತಾ ಇತ್ತು ನಮಗೆ. ಹಾಗಾಗಿ ತುಂಬ ಜನ ಇದ್ದರು. ಇಲ್ಲ ಅಂತಂದರೆ ಏನು ಅಷ್ಟೊಂದು ಜನ ಇರಲಿಕ್ಕಿಲ್ಲ, ಸ್ವಲ್ಪ ಕ್ರೌಡ್ ಕಡಿಮೆ ಇರುತ್ತೆ ಅಂತ ಅನಿಸುತ್ತೆ. ಇಲ್ಲಿ ಮದುವೆ ಜನಗಳೇ ಜಾಸ್ತಿ ಇದ್ದರು. ಹಾಗೆ ಆ ಟೆಂಪಲ್ನಲ್ಲಿ ಎಲ್ಲ ಒಂದು ರೌಂಡ್ ಹೊಡೆದ್ವಿ. ತುಂಬಾ ಚೆನ್ನಾಗಿ ಕೂಲ್ ಆ್ಯಂಡ್ ಕಾಮಾಗಿತ್ತು. ಆ ಬಿಸಿಲಿಗೆ ಅರ್ಧ ಸ್ವಲ್ಪ ಹಿಂಸೆ ಅನಿಸ್ತಿತ್ತು ಅನ್ನೋದು ಬಿಟ್ಟರೆ ಇನ್ನೆಲ್ಲ ಸಕ್ಕತ್ತಾಗಿತ್ತು. ಹಾಗೆ ಇಲ್ಲಿ ಮಧ್ಯಾಹ್ನದ ಊಟ ಕೂಡ ಇತ್ತು. ನಾವು ಇಲ್ಲೇ ಮಧ್ಯಾಹ್ನದ ಊಟ ಕೂಡ ಮಾಡ್ಕೊಂಡಿದ್ದು ಇಲ್ಲೇ ಟೆಂಪಲಲ್ಲೇ. ಸಿಂಪಲಾಗಿ ಅನ್ನ ಸಾಂಬಾರು ಉಪ್ಪಿನಕಾಯಿನೂ ಇತ್ತು ಅಷ್ಟೇ. ಬಟ್ ಅಷ್ಟೇ ಸಿಕ್ಕಿದ್ರೆ ಸಾಕಲ್ಲ ಹೊರಗಡೆ ಹೋದಾಗ. ಹಾಗೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಸಪ್ತಪದಿ ಇದು ಅರೇಂಜ್ಮೆಂಟ್ ಮಾಡಿದ್ರು ಮದುವೆಗೆ ಅಂತಂದ್ಬಿಟ್ಟು ನಂಗೆ ನೋಡಿ ತುಂಬ ಖುಷಿ ಆಯಿತು. ಅದಕ್ಕೆ ಒಂದು ಕ್ಲಿಪ್ಪಿಂಗ್ನ ತಕ್ಕೊಂಡೆ, ಓಕೆನಾ. ಸೊ ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು ಆ ದೇವಸ್ಥಾನದಿಂದ ಆ ಪ್ರಿಮಿಸಿಂದ ಆಚೆ ಬರ್ತಿದ್ದಂಗೆ ಗ್ರೌಂಡಲ್ಲೇ ನಡೆಯೋಕ್ಕಾಗಲ್ಲ, ಅಷ್ಟು ಕಾಲು ಸುಡ್ತಾ ಇತ್ತು. ಆಮೇಲೆ ಅದರಿಂದ ಆಚೆ ಬಂದ್ವಿ, ಅಂದರೆ ದೇವಸ್ಥಾನದ ಪ್ರಿಮಿಸಿಂದ ಆಚೆ ಬಂದ್ವಿ. ಇನ್ನು ಇದು ಹೊರಗಡೆದು, ಹೊರಗಡೆ ಕೂಡ ಸಕ್ಕತ್ತಾಗಿದೆ. ತುಂಬಾ ಚೆನ್ನಾಗಿ ಸಖತ್ ಸ್ಪೇಷಿಯಸ್ ಆಗಿದೆ. ತುಂಬ ದೊಡ್ಡ ದೊಡ್ಡ ಮರಗಳು, ಒಳ್ಳೆ ಗಾಳಿ ಬೀಸುತ್ತೆ. ಅಷ್ಟು ಬಿಸಿಲಿದ್ರು ಒಳ್ಳೆ ಗಾಳಿ ಬೀಸ್ತಾ ಇತ್ತಾ. ಆಮೇಲೆ ಲಾನ್ ಎಲ್ಲ ಕೂಡ ಇತ್ತು ನೋಡಿ, ಎಷ್ಟು ಜನ ರೆಸ್ಟ್ ಮಾಡ್ತಿದ್ದಾರೆ ಅಂತಂದ್ಬಿಟ್ಟು. ಸೊ ನಾವು ಇಲ್ಲಿ ಒಳ್ಳೆ ಕ್ಲಿಪ್ಪಿಂಗ್ನ ತಗೊಂಡ್ವಿ. ಹಾಗೆ ಪುಟ್ಟ ಪುಟ್ಟ ಕಲ್ಯಾಣಿ ಕೂಡ ಇತ್ತು, ನೋಡೋಣ ಆದರೆ ತೋರಿಸ್ತೀನಿ. ಹಾಗೆ ಇನ್ನೊಂದು ಸ್ಪೆಷಾಲಿಟಿ ಕೂಡ ಇದೆ ಇದ್ರದ್ದು, ಏನು ಅಂತಂದ್ಬಿಟ್ಟು ನಾನೇ ನಿಮಗೆ ಹೇಳ್ತೀನಿ ನೋಡಿ. ಸಕ್ಕತ್ತಾಗಿದೆ ಮಾತ್ರ, ವ್ಯೂ ಮಾತ್ರ ಬಂದಿದ್ದು ಖುಷಿ ಆಯಿತು ನಮಗೆ.
ಹಾಗೆ ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಮೂವಿ ಮಾಡಿರೋದು. ಇಲ್ಲೊಂದು ದೊಡ್ಡ ಕಲ್ಯಾಣಿ ಇದೆ, ಅದರಲ್ಲಿ ಕಲ್ಯಾಣಿ ಬರೋದಲ್ಲ ಅದು. ಬಟ್ ಇವಾಗ ಅದು ಕ್ಲೋಸ್ ಮಾಡಿದ್ದಾರಂತೆ, ಮೇಂಟೆನೆನ್ಸ್ ಆಗಲ್ಲ ಅಂತ. ಒಂದು ಪುಟ್ಟ ಕಲ್ಯಾಣಿ ಇದೆ, ತೋರಿಸ್ತೀನಿ. ಪುಟ್ಟ ಕಲ್ಯಾಣಿ ಇದೆ. ಅದು ದೊಡ್ಡದು, ತುಂಬ ಚೆನ್ನಾಗಿದೆ ಅದು, ನೋಡಿರ್ತೀರಲ್ಲ ಮೂವಿಲಿ ಅದು. ಬಟ್ ಇಲ್ಲಿ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ, ಮೇಂಟೈನ್ ಆಗಲ್ಲ ಅಂತ. ಇದೊಂದು ಪುಟ್ಟದಿದೆ. ಅಲ್ಲೂ ಕೂಡ ಯೋಗಾನಂದೀಶ್ವರ ದೇವಸ್ಥಾನದಲ್ಲಿ ಮೇಲ್ಗಡೆ ನಂದಿ ಹಿಲ್ಸಲ್ಲೂ ಇತ್ತು, ಇಲ್ಲೊಂದಿದೆ. ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ಲು 360 ಡಿಗ್ರಿಲೂ ಈ ಥರ ಪಿಲ್ಲರ್ಸ್ ಇದೆ. ಅಷ್ಟು ದೂರ ದೊಡ್ಡದ್ರಲ್ಲಿ ನೋಡ್ತಾ ಇದ್ದೀರಲ್ಲ, ಅಷ್ಟು ಫುಲ್ಲು ಸರೌಂಡಿಂಗ್ ಈ ರೀತಿ ಇದೆ. ಒಂದು ರೀತಿ ಕಾರಿಡಾರ್ ಥರ ದೇವಸ್ಥಾನದ್ದು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಇದು ಇದು ದೇವಸ್ಥಾನ ಕಾರಿಡಾರ್ ಥರ ಕಂಪ್ಲೀಟ್ ಇದೆ. ಎಷ್ಟು ದೊಡ್ಡ ಬೌಂಡ್ರಿ ನೋಡಿ, ಎಷ್ಟು ದೂರ ದೂರ ತನಕ ಕಾಣ್ತಾ ಇದೆ. 360 ಡಿಗ್ರಿನೂ ಇದೆ ನೋಡಿ, ಸಖತ್ತಾಗಿದೆ. ಎರಡು ಸರಿ ಅಡ್ರೆಸ್ ಹುಡುಕಿದಾಗ ಗೊತ್ತಾಗಲಿಲ್ಲ, ಸೊ ವಾಪಸ್ ಹೋಗೋಣ ಅಂದ್ಕೊಂಡ್ವಿ. ಬಟ್ ಇಲ್ಲಿ ಬಂದಮೇಲೆ ಖುಷಿ ಆಯ್ತು ಬಂದಿದ್ದಕ್ಕೆ. ಸೊ ನಂದಿ ಹಿಲ್ಸಿಗೆ ಯಾರಾದರೂ ಹೋದರೆ ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಅರೌಂಡ್ ಒಂದು 3 to 5 kilometres ಆಗುತ್ತೆ ಅಷ್ಟೇ ನಂದಿ ಹಿಲ್ಸಿಂದ. ನೋಡಿ ಮರಗಳು ಎಷ್ಟು ಚೆನ್ನಾಗಿ, ಹೂವು ನೋಡಿ ಯಾವ ಕಲರ್ ಇದೆ ಅದು.
ಯಾವುದು?
ಅಲ್ಲಿ ಅಲ್ಲಿ ಪರ್ಪಲ್ ಕಲರ್ ಹೂವು, ನೇರಳೆ ಕಲರು, ಅಲ್ಲಿ ರೆಡ್ಡು. ಹಾಂ ನೋಡು ರೆಡ್ಡು, ಅದು ರೆಡ್ ಎಲ್ಲ ಕಡೆ ಇರುತ್ತೆ. ಇದು ಸ್ವಲ್ಪ ಕಮ್ಮಿ ಪರ್ಪಲ್.